ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ ಗೆಳೆಯ ಇಟ್ಕೆ ಹೇಮಂತ್. 20 ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಎಂಬ ಗುರಿಯನ್ನು ಇಟ್ಕೊಂಡು ಚುನಾವಣೆಗೆ ಭರ್ಜರಿ ತಯಾರಿಯಲ್ಲಿ ತೊಡಗಿರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ಗೆ ಬೆಂಗಳೂರು ನಗರದ 3 ಲೋಕಸಭಾ ಕ್ಷೇತ್ರಗಳು ಅತ್ಯಂತ ಹೆಚ್ಚು ತಲೆನೋವಾಗಿದ್ದಾವೆ ಅಂತಾನೆ ಹೇಳ್ಬೋದು. ಸೂಕ್ತ ಅಭ್ಯರ್ಥಿಗಳ ಕೊರತೆಯ ಕಾರಣಕ್ಕೆ ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳನ್ನ ಕಾಂಗ್ರೆಸ್ ಕಳೆದುಕೊಳ್ಳುವ ಭೀತಿಯನ್ನ ಎದುರಿಸ್ತಾ ಇದೆ. ಈ ಕಾರಣಕ್ಕೆ ಅನೇಕ ಹಾಲಿ ಸಚಿವರನ್ನ, ಶಾಸಕರನ್ನ ಕಾಂಗ್ರೆಸ್ ಅಲ್ಲಿ ಕಣಕ್ಕಿಳಿಸಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿರುವ ಈ ಸಂದರ್ಭದಲ್ಲಿಯೇ ಕಾಂಗ್ರೆಸ್ನ ಪ್ರಮುಖ ಸಚಿವರು ಹಾಗೂ ಶಾಸಕರು ಯಾವುದೇ ಕಾರಣಕ್ಕೂ ನಾವು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಆಘಾತವನ್ನ ತಂದೊಡ್ಡಿದ್ದಾರೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಡಿ.ವಿ. ಸದಾನಂದ ಗೌಡರ ಬದಲಾಗಿ ಈ ಬಾರಿ shobhakarndlaje ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟಿದ್ರೆ ಕಾಂಗ್ರೆಸ್ ಕೂಡ ಅಲ್ಲಿ ಅಭ್ಯರ್ಥಿಯ ಕೊರತೆಯನ್ನ ಎದುರಿಸ್ತಾ ಇದೆ. ಅದೇ ರೀತಿ ಸತತವಾಗಿ pcmohan ಅವರು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾ ಬಂದಿದ್ದಾರೆ. pcmohan ಅವರನ್ನ ಸೋಲಿಸಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕಾಂಗ್ರೆಸ್ ಅನೇಕ ಪ್ರಯೋಗಗಳನ್ನ ಮಾಡಿದ್ದಾಗಲೂ ಕೂಡ pcmohan ಅವರು ಸತತ 3 ಬಾರಿ ಆ ಒಂದು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರವನ್ನ ತಮ್ಮ ಕೈಯ ಹಿಡಿತದಲ್ಲೇ ಇಟ್ಕೊಂಡಿದ್ದಾರೆ. ಅದೇ ರೀತಿ ಸತತ 7 ಚುನಾವಣೆಗಳಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲೋದಿಕ್ಕೆ ಸಾಧ್ಯವಾಗಿಲ್ಲ. 6 ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ದಿವಂಗತ ಅನಂತ್ ಕುಮಾರ್ ಅವರು ಪ್ರತಿನಿಧಿಸಿದ್ರು. ಅದಾದ ನಂತರ ಕಳೆದ ಬಾರಿ ಒಬ್ಬ ಯುವ ಮುಖಂಡನಿಗೆ ಬಿಜೆಪಿ ಮಣೆ ಹಾಕ್ತು. ಅವರು ತೇಜಸ್ವಿ ಸೂರ್ಯ ಅವರು. ಅತ್ಯಂತ ದೊಡ್ಡ ಒಂದು ಅಂತರದಲ್ಲಿ ತೇಜಸ್ವಿ ಸೂರ್ಯ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಗೆಲುವನ್ನ ಕಂಡಿದ್ರು. ಅದಾದ ನಂತರ ತಮ್ಮದೇ ಆದಂತಹ ವರ್ಚಸ್ಸನ್ನ ವೃದ್ಧಿಸಿಕೊಂಡಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರಿಗೆ ಬಿಜೆಪಿ ಮತ್ತೊಮ್ಮೆ ಈ ಬಾರಿಯ ಲೋಕಸಭಾ ಚುನಾವಣೆಗೂ ಕೂಡ ಮಣೆಯನ್ನಾಕಿದೆ. ಆದ್ರೆ ಇದೀಗ ತೇಜಸ್ವಿ ಸೂರ್ಯವನ್ನ ಕಟ್ಟಾಕ್ಬೇಕು ಅಂತಕ್ಕಂಥ ಯೋಚನೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಎದ್ದು ಕಾಣ್ತಾ ಇದೆ. ಬಹುತೇಕ ಜಯನಗರದ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರು ತೇಜಸ್ವಿ ಸೂರ್ಯ ಅವರ ಎದುರಿಗೆ ಅಭ್ಯರ್ಥಿ ಆಗ್ತಾರೆ. ಆ ಮೂಲಕ ಕಾಂಗ್ರೆಸ್ ಆ ಒಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನು ಈ ವಾರ ಗೆಲ್ಲಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿತ್ತು. ಆದ್ರೆ ಕಾಂಗ್ರೆಸ್ನ ಈ ಆಸೆಗೆ ಸೌಮ್ಯ ರೆಡ್ಡಿ ಅವರು ತಣ್ಣೀರು ಎರಚಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಕೊನೆಗೆ ಅನಂತ್ ಕುಮಾರ್ ಅವರ ಪತ್ನಿ ಶ್ರೀಮತಿ ತೇಜಸ್ವಿನಿ ಅನಂತ್ ಕುಮಾರ್ ಅವರನ್ನ ಕಾಂಗ್ರೆಸ್ಗೆ ಕರೆದುಕೊಂಡು ಬಂದು ಅವರನ್ನ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಕಾಂಗ್ರೆಸ್ ಇತ್ತು. ಈ ಒಂದು ಪ್ರಯತ್ನದಲ್ಲೂ ಕೂಡ ಕಾಂಗ್ರೆಸ್ ವಿಫಲವಾಗಿದೆ ಅಂತಾನೆ ಹೇಳ್ಬೋದು.
ಆದ್ರೆ ಇದೀಗ ತೇಜಸ್ವಿ ಸೂರ್ಯ ಅವರನ್ನ ಕಟ್ಟಿ ಹಾಕ್ಲೇಬೇಕು, ಈ ಬಾರಿ ಅವರನ್ನ ಸೋಲಿಸಲೇಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ನ ನಾಯಕರು, ಅದರಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ಇದೀಗ ಹೊಸ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಕಣಕ್ಕಿಳಿಸೋದಕ್ಕೆ ತಯಾರಿಯಲ್ಲಿ ತೊಡಕೊಂಡಿದ್ದಾರೆ. ಖಂಡಿತವಾಗ್ಲೂ ಆ ಅಭ್ಯರ್ಥಿ ಏನಾದ್ರು ಅಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒಪ್ಪಿ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಸ್ಪರ್ಧೆ ಮಾಡಿದ್ದೆ ಆದ್ರೆ ತೇಜಸ್ವಿ ಸೂರ್ಯ ಅವರ ಗೆಲುವು ಅತ್ಯಂತ ಕಷ್ಟ ಆಗುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಕಾಂಗ್ರೆಸ್ ಯಾವೊಂದು ಅಭ್ಯರ್ಥಿಯನ್ನ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದೆ, ಆ ಅಭ್ಯರ್ಥಿ ಅತ್ಯಂತ ಪ್ರಬಲರ, ತೇಜಸ್ವಿ ಸೂರ್ಯ ಅವರನ್ನ ಕಟ್ಟಿ ಹಾಕಬಲ್ಲರ ತಿಳ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಳೆದ ಬಾರಿ ಲೋಕಸಭಾ ಚುನಾವಣೆ ವೇಳೆಗೆ ಎಲ್ಲೋ ಪಾನಿಪುರಿ ತಿಂತ ನಿಂತಿದ್ದಂತಹ ಒಬ್ಬ ಯುವಕನನ್ನ ಕರ್ಕೊಂಡು ಬಂದು ಬಿಜೆಪಿ ಆತನಿಗೆ ಮಣೆ ಹಾಕೋದ್ರ ಮೂಲಕ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ಅತ್ಯಂತ ಸುಲಭವಾಗಿ ಗೆದ್ದಿತ್ತು. ತೇಜಸ್ವಿ ಸೂರ್ಯ ಅವರು ತಾನು MP ಆದ್ಮೇಲೆ ತನ್ನ ಅತ್ಯಂತ ಪ್ರಖರ ಭಾಷಣಗಳಿಂದಲೇ, ತನ್ನ ಪ್ರಖರವಾದ ಮಾತುಗಳಿಂದಲೇ ಹೆಚ್ಚು ಫೇಮಸ್ ಆಗಿರ್ತಕ್ಕಂಥವ್ರು. ಇವರನ್ನ ಮಾತಿನ ಮೂಲಕ ಕಟ್ಟಿ ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ವಾತಾವರಣ ಕಾಂಗ್ರೆಸ್ನಲ್ಲಿದೆ. ತನ್ನ ಮೇಲೆ ಎಷ್ಟೇ ಆರೋಪಗಳನ್ನು ವಿಪಕ್ಷದ ನಾಯಕರು ಮಾಡಿದ್ರು ಕೂಡ ಅದನ್ನ ಅತ್ಯಂತ ಸಮರ್ಥವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಒಂದು ಕೆಪಾಸಿಟಿ ತೇಜಸ್ವಿ ಸೂರ್ಯ ಅವರಿಗಿದೆ. ಇದೀಗ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಅವರಷ್ಟೇ ಪ್ರಮುಖವಾಗಿ ಪ್ರಖರವಾಗಿ ಮಾತಾಡ್ತಕ್ಕಂಥ ಒಬ್ಬ ಅಭ್ಯರ್ಥಿ ಬೇಕು ಅನ್ನೋದು ಕಾಂಗ್ರೆಸ್ನ ಚಿಂತನೆ. ಅದೇ ಕಾರಣಕ್ಕೆ ಇದೀಗ ಒಬ್ಬ ಹೊಸ ಯುವಕನಿಗೆ ಕಾಂಗ್ರೆಸ್ ಮಣೆ ಹಾಕೋದಿಕ್ಕೆ ಹೊರಟಿದೆ. ಆ ಒಬ್ಬ ಯುವಕ ಖಂಡಿತವಾಗ್ಲೂ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಸ್ಪರ್ಧೆ ಮಾಡಿದ್ದೆ ಆದ್ರೆ ತೇಜಸ್ವಿ ಸೂರ್ಯ ಅವರನ್ನ ಕಟ್ಟೆ ಹಾಕ್ಬೋದು ಅಂತಕ್ಕಂಥ ಯೋಚನೆಯಲ್ಲಿ ಇದೀಗ ಕಾಂಗ್ರೆಸ್ನ ನಾಯಕರು ಇದ್ದಂತೆ ಕಂಡು ಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಆ ಒಬ್ಬ ಯುವಕ ಯಾರಿರ್ಬೋದು? ನೀವು ಈಗಾಗಲೇ ಗೆಸ್ ಮಾಡಿರ್ತೀರ ಅಂತ ನನ್ನ ಅನಿಸಿಕೆ ಇದೆ. ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ ಆಗಿರ್ತಕ್ಕಂಥ ತುಮಕೂರು ಮೂಲದ ನಿಕೇತ್ ರಾಜ್ ಮೌರ್ಯ ಅವರನ್ನ ಬಿಜೆಪಿಯ ಎದುರಾಳಿಯಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತಕ್ಕಂಥ ತಯಾರಿಯಲ್ಲಿ ತೊಡಗಿದೆ. ಯುವ ಬ್ರಿಗೇಡ್ ಸಂಘಟನೆಯ ಮೂಲಕ ತನ್ನ ರಾಜಕಾರಣಕ್ಕೆ ಕಾಲಿಟ್ಟಿದ್ದಂತಹ ನಿಕೇತ್ ರಾಜ್ ಮೌರ್ಯ ಕೊನೆಗೆ ಬಿಜೆಪಿಯನ್ನ ತೊರೆದು, ಯುವ ಬ್ರಿಗೇಡ್ ಅನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದರು. ಅದಾದ ನಂತರ ಕಾಂಗ್ರೆಸ್ನ ಪರವಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನ ಪರವಾಗಿ, ಕಾಂಗ್ರೆಸ್ನ ಪರವಾಗಿ ಜನಾಭಿಪ್ರಾಯವನ್ನ ರೂಪಿಸೋದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದಂತವರು ನಿಕೇತ್ ರಾಜ್ ಮೌರ್ಯ ಅಂದ್ರೆ ತಪ್ಪಾಗೋದಿಲ್ಲ. ಅತ್ಯಂತ ವಿದ್ಯಾವಂತ ಯುವಕನಾಗಿರ್ತಕ್ಕಂಥ ನಿಕೇತ್ ರಾಜ್ ಮೌರ್ಯ ಅವರು ಈಗಾಗಲೇ ತಮ್ಮ ಪ್ರಖರ ಭಾಷಣದಿಂದನೇ ಕಾಂಗ್ರೆಸ್ನ ಬಹುದೊಡ್ಡ ನಾಯಕನಾಗಿ ಬೆಳೆದಿದ್ದಾರೆ. ಈ ಕಾರಣಕ್ಕೆ ನಿಕೇತ್ ರಾಜ್ ಮೌರ್ಯ ಅವರನ್ನ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಕಣಕ್ಕಿಳಿಸಿದ್ರೆ ಅವರನ್ನ ಅವರ ಮಾತಿಗೆ ಮಾತು ಕೊಡ್ತಕ್ಕಂಥ ಶಕ್ತಿ ನಿಕೇತ್ ರಾಜ್ ಮೌರ್ಯ ಅವರಿಗೆ ಇದೆ ಅಂತಕ್ಕಂಥ ಭಾವನೆ ಕಾಂಗ್ರೆಸ್ ನಾಯಕರಿಗೆ ಇದ್ದಂತೆ ಕಂಡು ಬರ್ತಾ ಇದೆ.
ಆದ್ರೆ ಬಿಜೆಪಿಯ ಅತ್ಯಂತ ಪ್ರಬಲ ಭದ್ರಕೋಟೆ ಎನ್ಸ್ಕೊಂಡಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ನಿಕೇತ್ ರಾಜ್ ಮೌರ್ಯ ಅವರು ಸ್ಪರ್ಧೆ ಮಾಡೋದಕ್ಕೆ ಒಪ್ತಾರ ಅಂತಕ್ಕಂಥದ್ದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಒಂದು ವೇಳೆ ನಿಕೇತ್ ರಾಜ್ ಮೌರ್ಯ ಅವರು ಚುನಾವಣೆ ಸ್ಪರ್ಧೆಗೆ ಒಪ್ಪಿದ್ದೇ ಆದ್ರೆ ತೇಜಸ್ವಿ ಸೂರ್ಯ ಅವರನ್ನ ಸೋಲಿಸ್ತಕ್ಕಂಥ ಸುಲಭನೂ ಇಲ್ಲ. ಯಾಕಂದ್ರೆ ಸತತ 7 ಚುನಾವಣೆಗಳಿಂದ ಬಿಜೆಪಿಯ ಭದ್ರಕೋಟೆಯಾಗಿ ಬಿಜೆಪಿ ಅಭ್ಯರ್ಥಿಗಳನ್ನೇ ಈ ಒಂದು ಕ್ಷೇತ್ರದ ಮತದಾರರು ಆಯ್ಕೆ ಮಾಡ್ತಾ ಬರ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಅನೇಕ ಗೊಂದಲಗಳು, ಅನುದಾನದ ಕೊರತೆ, ಬೆಂಗಳೂರು ನಗರದಲ್ಲಂತೂ ನೀರಿನ ಸಮಸ್ಯೆ, ಎಲ್ಲಾ ಕಾರಣಕ್ಕೆ ಬಿಜೆಪಿ ಪರವಾಗಿ ಅಲ್ಲಿನ ಮತದಾರರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಅನೇಕ ಸರ್ವೆ ರಿಪೋರ್ಟ್ಗಳು ಕೂಡ ಬೆಂಗಳೂರು ನಗರದ 3 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ಲುತ್ತೆ ಅಂತಕ್ಕಂಥ ಒಂದು ವರದಿಯನ್ನ ನೀಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದೀವಿ. ನಿಕೇತ್ ರಾಜ್ ಮೌರ್ಯ ಅವರನ್ನ ತೇಜಸ್ವಿ ಸೂರ್ಯ ಅವರ ಎದುರಿಗೆ ಕಣಕ್ಕಿಳಿಸಿದ್ದೆ ಆದ್ರೆ ಖಂಡಿತವಾಗ್ಲೂ ಒಂದು ದೊಡ್ಡ ಫೈಟ್ ಅಂತೂ ಆಗುತ್ತೆ. ಆದ್ರೆ ನಿಕೇತ್ ರಾಜ್ ಮೌರ್ಯ ಅವರ ಗೆಲುವು ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಅನಂತ್ ಕುಮಾರ್ ಅವರು ಹಾಕಿಕೊಟ್ಟಿದ್ದಂತಹ ಭದ್ರ ಬುನಾದಿಯ ಮೇಲೆ ತನ್ನದೇ ಆಗಿರ್ತಕ್ಕಂಥ ಕಟ್ಟಡವನ್ನ ಕಟ್ಟಿರ್ತಕ್ಕಂಥವ್ರು ತೇಜಸ್ವಿ ಸೂರ್ಯ ಅವರು. ಅನಂತ್ ಕುಮಾರ್ ಅವರ ಅಷ್ಟೇ ಪ್ರಬಲವಾಗಿ ತನ್ನ ಕ್ಷೇತ್ರದನ್ನ ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥ ಪ್ರಯತ್ನಕ್ಕೆ ತೇಜಸ್ವಿ ಸೂರ್ಯ ಅವರು ಕೈ ಹಾಕಿದ್ದಾರೆ. ಬಹುತೇಕ ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಬ್ರಾಹ್ಮಣ ಮತದಾರರೇ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಈ ಒಂದು ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯ ಅವರ ಗೆಲುವು ಅತ್ಯಂತ ಸುಲಭ ಅಂತಾನೆ ಮಾಹಿತಿಗಳು ಬರ್ತಾ ಇದ್ದಾವೆ. ಖಂಡಿತವಾಗ್ಲೂ ತೇಜಸ್ವಿ ಸೂರ್ಯ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಈ ನಿಕೇತ್ ರಾಜ್ ಮೌರ್ಯ ಅವರ ಕೈಲಿಂದ ಆಗುತ್ತಾ, ಅಥವಾ ಮತ್ತೊಮ್ಮೆ ನಿಕೇತ್ ರಾಜ್ ಮೌರ್ಯ ಅವರು ಹರಕೆಯ ಕುರಿ ಆಗ್ತಾರ, ಅಥವಾ ಕಾಂಗ್ರೆಸ್ ಈ ಬಾರಿ ಯೋಚನೆ ಮಾಡಿದಂತೆ ತೇಜಸ್ವಿ ಸೂರ್ಯ ಅವರನ್ನ ಸೋಲ್ಸುತ್ತಾ ಕಾದ್ ನೋಡ್ಬೇಕಾಗಿದೆ ಸ್ನೇಹಿತರೆ. ನಿಕೇತ್ ರಾಜ್ ಮೌರ್ಯ ಅವರು ಖಂಡಿತವಾಗ್ಲೂ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಗೆ ಇಳಿದಿದ್ದೇ ಆದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಬಹುದೊಡ್ಡ ಒಂದು ಸ್ಪರ್ಧೆಯನ್ನ ಒಡ್ಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದೆ, ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.